ದೇವಸ್ಥಾನದ ವತಿಯಿಂದ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ನಾವು ಒಂದೂವರೆ ವರ್ಷದಿಂದನೇ ಇಲ್ಲಿ ಪ್ರವಾಸಿಗರಿಗೆ, ಭಕ್ತಾದಿಗಳಿಗೆ ಮತ್ತು ಪಾರ್ಕಿಂಗ್ ಮಾಡೋಂಥ ಏನು ವೆಹಿಕಲ್ನಲ್ಲಿ ಇಲ್ಲೆಲ್ಲ ಪಾರ್ಕಿಂಗ್ ವ್ಯವಸ್ಥೆ ಮಾಡಿದ್ದೀವಿ. ಅದಕ್ಕೆ ಪೂರಕವಾಗಿ ನಾವು ಇಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಮೂರುವರೆ ಲಕ್ಷ ವೆಚ್ಚದಲ್ಲಿ ನಾವು ಒಂದೂವರೆ ವರ್ಷದಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ಇಷ್ಟುವರೆಗೂ ಚೆನ್ನಾಗೇ ಅದು ವರ್ಕ್ ಆಗ್ತಾ ಇತ್ತು. ಪ್ರವಾಸಿಗರಿಗೋಸ್ಕರ ಉಚಿತವಾಗಿ ಮೇಲ್ಗಡೆ ಎರಡು ನಲ್ಲಿಗಳಲ್ಲಿ ನೀರು ಇದನ್ನು ಸಹ ವ್ಯವಸ್ಥೆ ಮಾಡಿದ್ವಿ. ಕೆಲವರು ಪ್ರವಾಸಿಗರು ಬಂದಂಥ ಸಂದರ್ಭದಲ್ಲಿ ಅದು ಫಾಸ್ಟಾಗಿ ಬರಲಿ ಅಂತ ಅದು ಇದನ್ನಲ್ಲಿ ಒಡೆದು ಅದನ್ನೆಲ್ಲ ಹಾಳು ಹಾಳು ಮಾಡಿ ಮೋಟ್ರೆಲ್ಲ ಕೆಟ್ಟೋಗಿತ್ತು. ಆಮೇಲೆ ಮೆಂಬ್ರೇನ್ ಸಹ ಹೋಗಿತ್ತು ಮೇಂಟೆನೆನ್ಸ್ ಇಲ್ದಿರ. ನಾವು ಮೇಂಟೆನೆನ್ಸ್ಗೂ ಸಹ ಪುರಸಭಾ ಕಂಟ್ರಾಕ್ಟರ್ ಕೊಟ್ಟಿದ್ವಿ. ಆದ್ರೂ ಸಹ ಒಡೆದು ಬಡ್ದು ಆ ಕಾಯಿನ್ ಬಾಕ್ಸು ಅದೆಲ್ಲ ಅಲ್ಲಿಗೆಲ್ಲ ಲೀಕಾಗಿ ಅದು ಹೋಗಿತ್ತು. ಈಗ ನಾವು ನಾಲ್ಕನೇ ಸಲ ಇದು ರಿಪೇರಿ ಮಾಡಿಸ್ತಾ ಇರೋದು. ಅದು ಅದಕ್ಕೆ ಅದು ಉಚಿತವಾಗಿ ನೀರು ಬರೋದನ್ನು ನಾವು ಕ್ಲೋಸ್ ಮಾಡಿಸಿ ಈಗ ಐದು ರೂಪಾಯಿ ಕಾಯಿನ್ ಹಾಕಿದ್ರೆ ಅದು ನೀರು ಬರೋಂಗೆ ಮಾಡಿದ್ದೀವಿ. ಅದು ಈಗ ಚಾಲ್ತಿಯಲ್ಲಿದೆ. ಮುಂದಿನ ದಿನಗಳಲ್ಲಿ ಡೈಲಿನೂ ಸಹ ಮೆಂಬ್ರೇನ್ ಏನಿದೆ ಅದನ್ನು ನಾವು ಒಳ್ಳೆ ಸರ್ವಿಸ್ ಕೊಟ್ಕೊಂಡು ಅದನ್ನು ದಿನ ಸರ್ವಿಸ್ ಮಾಡೋಂಗೆ ಪುರಸಭಾ ಕಾಂಟ್ರಾಕ್ಟರ್ ಆದಂಥ ಯೋಗೇಶ್ ವಹಿಸಿದ್ದೀವಿ. ಅವ್ರಿಗೆ ದೇವಸ್ಥಾನದ ವತಿಯಿಂದ ಸ್ಯಾಲ್ರಿನೂ ಸಹ ಕೊಡ್ತಾಯಿದ್ದೀವಿ. ಅದನ್ನು ಆಸಿಡ್ ವಾಶ್ ಹಾಕಿ ಅದನ್ನು ದಿನ ಮೇಂಟೈನ್ ಮಾಡ್ತಾರೆ.